ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು ನಾಲ್ಕು ಸಾವಿರ ಅಥವಾ ಆರು ಸಾವಿರವರೆಗೂ ಕೂಡ ದುಡ್ಡು ನಿಮಗೆ ಸದ್ಯದಲ್ಲಿನೇ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನೀವು ನಂಬೋದಿಲ್ಲ, ನಂಬಲೇಬೇಕು. ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಇದು. ಈಗ ನಿಮಗೆ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ನಿಮಗೆ ಸರಿಯಾಗಿ ಗೊತ್ತಿಲ್ಲ, ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅದು ಕೂಡ ಸರಿಯಾಗಿ ಗೊತ್ತಿಲ್ಲ. ಹಾಗಾದರೆ ಬರುವ ಕಂತುಗಳು ಯಾವುವು? ಇನ್ನು ಇಂತಹ ಮಹಿಳೆಯರಿಗೂ ಕೂಡ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಕೂಡ ದುಡ್ಡು ಸಿಗ್ತಾ ಇದೆ. ಹಾಗಾದರೆ ಈ ಮಹಿಳೆಯರಂದರೆ ಯಾರು ಅಂದರೆ ಗೃಹಲಕ್ಷ್ಮಿಯರಿಗೇ ಸಿಗ್ತಾ ಇದೆ. ಅದು ಹೇಗೆ ಸಿಗ್ತಾ ಇದೆ? ಗೃಹಲಕ್ಷ್ಮಿ ಸಂಘಗಳು ಕಣ್ರಿ, ಸಂಘಗಳು ಪ್ರಾರಂಭವಾಗ್ತಾ ಇದೆ. ಹಾಗಾದರೆ ಯಾವಾಗಿನಿಂದ ಪ್ರಾರಂಭವಾಗ್ತಾ ಇದೆ, ಅದನ್ನು ಪಡೆದುಕೊಳ್ಳೋದು ಹೇಗೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸುಮಾರು ಐದು ಸಾವಿರ ಕೋಟಿಯಷ್ಟು ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಗ್ತಾ ಇದೆ. ಅಷ್ಟೊಂದು ಕೋಟಿ ಹಣವನ್ನು ಏನಕ್ಕಾಗಿ ಬಿಡ್ಕೊಂಡ ಬಿಡ್ಕೊಂಡಿರ್ತಕ್ಕಂಥದ್ದು, ಅದನ್ನು ಎದಕ್ಕಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಗೃಹಲಕ್ಷ್ಮಿ ದುಡ್ಡನ್ನು ಜಮಾ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಸೊ ಹಾಗಾದರೆ ಬನ್ನಿ ಸ್ನೇಹಿತರ, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಬದಲಾವಣೆ ಒಂದು ಕೂಡ ಆಗಿದೆ. ಅದು ಏನಪ್ಪ ಅಂದರೆ, ಈ ಏನು U H I D number generate ಮಾಡಿ ಏನು ನಿಮ್ಮಲ್ಲಿ ಇರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಷನನ್ನು ತೆಗೆದುಕೊಂಡಿದ್ದಾರೆ ನೋಡಿ. ಅದಾದ ಬಳಿಕ ಅನೇಕ ಗೃಹಲಕ್ಷ್ಮಿಯರಿಗೆ ದುಡ್ಡೇ ಹೋಗಿಲ್ಲ. ಹೌದು ಸ್ನೇಹಿತರೆ, ಅದಕ್ಕೆ ಕಾರಣಗಳು ಸಾಕಷ್ಟು ಇದ್ದಾವೆ. ಆದರೆ ಈಗ ಅದು ಕಾರಣಗಳು ಇಲ್ಲ ಅಂದರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ವಾ? ನಿಮ್ಮಲ್ಲಿ ಎಲ್ಲ ಕೂಡ ಎಲಿಜಿಬಿಲಿಟಿಯನ್ನು ಹೊಂದಿದ್ದೀರಿ, ಆದರೂ ಸಹಿತ ದುಡ್ಡು ಬರ್ತಾ ಇಲ್ವಾ? ಹಾಗೆ ಖುದ್ದಾಗಿ ಸರ್ಕಾರವೇ ಈ ರೀತಿ ಮಾಡ್ತಾ ಇದೆಯಾ? ಈ ಎಲ್ಲ ಡೌಟ್ಸ್ಗಳು ಕೂಡ ಕ್ರಿಯೇಟ್ ಆಗ್ತಾ ಇದೆ. ಹಾಗಾದರೆ ಮೊದಲು ಯಾವ ಕಾರಣಕ್ಕಾಗಿ ದುಡ್ಡು ಬರ್ತಾ ಇಲ್ಲ ಅದನ್ನು ನಾವು ನೋಡೋದಾದರೆ ನಿಮಗೆ ಬಹಳ ಸಿಂಪಲ್ ಆಗಿ ಹೇಳ್ತೀನಿ ನಾನು. ಅದನ್ನು ನಿಮಗೆ ಪೂರ್ತಿಯಾಗಿ ಬಿಡಿಸಿ ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ಮತ್ತೆ ರಿಪೀಟ್ ಮಾಡೋದು ಬೇಡ, ನಿಮಗೂ ಕೂಡ ಬೇಸರ ಬರೋದು ಬೇಡ. ಅಗದಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ತಿಳಿಸ್ತೇನೆ. ಇಲ್ಲಿ ಸರ್ಕಾರಿ ನೌಕರಸ್ಥರು ಎಷ್ಟು ಜನ ನಿಮ್ಮ ಮನೆಯಲ್ಲಿ ಇದ್ದಾರೆ, ಅದೇ ರೀತಿಯಾಗಿ ನಿಮ್ಮ ಮನೆ ಏನಾದರೂ ಬಾಡಿಗೆಗಳನ್ನು ಏನಾದರೂ ಕೊಟ್ಟಿದ್ದೀರಾ ಅಂದರೆ ಒಂದು ಮನೆ ಅಲ್ಲದೆ ಇನ್ನೆರಡು ಮನೆಗಳನ್ನಾದರೂ ಬಾಡಿಗೆಗಳನ್ನು ಕೊಟ್ಟಿದ್ದೀರಾ, ಮೀಟರ್ಗಳು ಎಷ್ಟಿದ್ದಾವೆ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆಸ್ತಿ ಪಾಸ್ತಿಗಳೆಷ್ಟಿದ್ದಾವೆ, ನಿಮ್ಮ ಮನೆಯಲ್ಲಿ ರೇಷನ್ಸ್ ಕಾರ್ಡ್ಗಳು ಎಷ್ಟಿದ್ದಾವೆ, ನಿಮ್ಮ ಹೊಲ ಗದ್ದೆಗಳು ಎಷ್ಟಿದೆ, ನಿಮ್ಮ ಮನೆಯಲ್ಲಿ ವಾಹನಗಳು ಅದರಲ್ಲಿ ಫೋರ್ ವೀಲರ್ ವಾಹನಗಳು ಎಷ್ಟಿದ್ದಾವೆ, ವೈಟ್ ಬೋರ್ಡ್ ಕಾರ್ ಇದೆಯಾ, ಯೆಲ್ಲೋ ಬೋರ್ಡ್ ಕಾರ್ ಇದೆಯಾ, ಇದೆಲ್ಲ ಮಾಹಿತಿಗಳನ್ನು ಈಗಾಗಲೇ ವಿಚಾರಣೆ ಮಾಡಿಕೊಂಡು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಜಾತಿಯ ಆಧಾರದ ಮೇಲೆ ಈ ಒಂದು ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ಒಪ್ಪಿಸಲಾಗಿದೆ. ಬರೀ ಜಾತಿ ಗಣತಿ ಆಗೋದಿದ್ರೆ ಬರೀ ಜಾತಿಯ ಬಗ್ಗೆ ಮಾತ್ರ ಕೇಳಿ ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡಬಹುದಾಗಿತ್ತು. ಆದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಕುಟುಂಬಸ್ಥರ ರೇ ಈ ಒಂದು ವೋಟರ್ I ಡಿಗಳನ್ನು ತೆಗೆದುಕೊಂಡು ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಅದೆಲ್ಲ ಮಾಹಿತಿಯನ್ನು ಆಹಾರ ಇಲಾಖೆಗೆ ಕೊಟ್ಟಿರ್ತಕ್ಕಂತಹ ಇದು ಈಗ ಸದ್ಯಕ್ಕೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಎಷ್ಟೊಂದು ಜನರು ಒಂದೇ ಮನೆಯಲ್ಲಿ ರೇಷನ್ಸ್ ಕಾರ್ಡ್ಗಳನ್ನು ಹೆಚ್ಚಾಗಿ ಅಂದರೆ ಎರಡರಿಂದ ಮೂರು ಹೊಂದಿದ್ದಾರೆ, ಎಷ್ಟು ಫೋರ್ ವೀಲರ್ ವಾಹನ ವಾಹನಗಳನ್ನು ಹೊಂದಿದ್ದಾರೆ.
ದೊಡ್ಡ ದೊಡ್ಡ ವಾಹನಗಳೆಷ್ಟಿದಾವೆ, ಹೊಲಗದ್ದೆಗಳೆಷ್ಟಿದಾವೆ, ಎಷ್ಟು ಮೀಟರ್ಗಳಿದಾವೆ, ಮನೆಗಳನ್ನು ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ, ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿನ ಇದೆ, ಆದಾಯ ಎಷ್ಟಿದೆ, ಪ್ರತಿಯೊಂದು ಮಾಹಿತಿಯನ್ನು ತಿಳಿತಾ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುವಂತಹ ಕೆಲಸ ನಡೀತಾ ಇದೆ. ರೇಷನ್ ಕಾರ್ಡ್ ಅಂತೂ ರದ್ದು ಮಾಡಿದ್ದಾರೆ, ಓಕೆ ಅಪ್ಪ. ಆದರೆ ಇನ್ನು ಅನೇಕ ರೇಷನ್ಸ್ ಕಾರ್ಡ್ಗಳನ್ನು ಎಲಿಜಿಬಲ್ ಇದ್ರೂ ಸಹಿತ ಅವರಿಗೆ ದುಡ್ಡು ಸರ್ಕಾರ ಹಾಕ್ತಾ ಇಲ್ವಲ್ಲ. ಈಗ ಒಂದು ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ಸ್ ಕಾರ್ಡ್ಗಳಿದ್ದವ್ರಿಗೂ ಕೂಡ ದುಡ್ಡು ಹೋಗಿಲ್ಲ. ಯಾಕಂದರೆ ಈಗ ಸರ್ಕಾರಕ್ಕೆ ಲಾಸ್ ಅದು. ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವು ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬಹುದು, ಆದರೆ ನೀವು ರೇಷನ್ ಕಾರ್ಡಲ್ಲಿ ಸೇರ್ಪಡೆ ಮಾಡ್ಕೊಂಡಿಲ್ಲ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಿದ್ವಿ ಅಂತ ಸರ್ಕಾರ ಒಂದು ಮಾಹಿತಿಯನ್ನು ಕೊಡ್ತಾ ಇದೆ. ಒಂದು ಸೂಚನೆ ಅಥವಾ ರೂಲ್ಸನ್ನು ಇಟ್ಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಇದರ ಜೊತೆಗೆ ಎಲಿಜಿಬಲ್ ಇದ್ರೂ ಸಹಿತ ಸಾಕಷ್ಟು ಕುಟುಂಬಸ್ಥರಿಗೆ ದುಡ್ಡೇ ಹೋಗಿಲ್ಲ. ಒಂದು ವೇಳೆ ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ರೀತಿಯಾಗಿ ದುಡ್ಡನ್ನು ಹಾಕ್ತಾ ಇದ್ರು ಅಂದರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಲ್ಲಿ ಒಂದು ಐವತ್ತು ಲಕ್ಷ ಫಲಾನುಭವಿಗಳಿಗೆ ದುಡ್ಡನ್ನು ಹಾಕಿ ಉಳಿದಂಥವ್ರಿಗೆ ಜಮಾ ಮಾಡೋದಿಲ್ಲ, ಆಯ್ತಪ್ಪ ಇಷ್ಟೇ ಕ್ಲಿಯರ್ ಆಯಿತು ಅಂತಾನೂ ಕೂಡ ಮಾಡಬಹುದಲ್ವಾ? ಅಂದರೆ ಊಹಿಸ್ಕೊಳ್ಬೋದು ಅಷ್ಟೇ. ಇಷ್ಟು ಜನರಿಗೆ ದುಡ್ಡು ಜಮಾ ಮಾಡಿದಾರಂತ ಹೇಳಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದನ್ನು ನೀವೇ ಖುದ್ದಾಗಿ ಜಮಾ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಕ್ಲಿಯರಿಟಿಯನ್ನು ಪಡ್ಕೊಳ್ಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಬೇಕು, ನಿಮ್ಮ ಬ್ಯಾಂಕ್ ಅಕೌಂಟ್ ಚಾಲ್ತಿ ಇದೆ ಅಲ್ವಾ ನೋಡ್ಕೊಳ್ಬೇಕು. ಡಿ ಬಿ ಟಿ ಆ್ಯಪ್ನಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ರೇಷನ್ ಕಾರ್ಡನ್ನು ಹಾಕಿ, ಆಧಾರ್ ಕಾರ್ಡನ್ನು ಹಾಕಿ ನೀವು ಚೆಕ್ ಮಾಡ್ಕೊಳ್ಬಹುದು ಡಿ ಬಿ ಟಿ ಆ್ಯಪ್ನಲ್ಲಿ ಕೂಡ. ಅದೇ ರೀತಿಯಾಗಿ ಇನ್ನು ಸಾಕಷ್ಟು ಕಡೆ ನಿಮಗೆ ದುಡ್ಡು ಜಮಾ ಆಗೋದ್ರ ಬಗ್ಗೆ ಮೆಸೇಜ್ ಬಂದಿರುತ್ತೆ, ಅದನ್ನು ಕೂಡ ನೋಡ್ಕೊಳ್ಬೋದು. ಅಥವಾ ಕೊನೆ ಪಕ್ಷ ಟ್ರಾನ್ಸಾಕ್ಷನ್ ಅಂತೂ ಚೆಕ್ ಮಾಡಿದ್ರೆ ಗೊತ್ತಾಗೇ ಬಿಡುತ್ತೆ, ಸೊ ಬಂದಿದೆಯಾ ಅಥವಾ ಇಲ್ವಾ ಅಂತ. ಸೊ ಬಂದಿಲ್ಲ ಅಂದರೆ ನಿಮಗೆ ಸಾಕಷ್ಟು ರೂಲ್ಸ್ಗಳಿದ್ದಾವೆ, ಅದನ್ನು ಕೂಡ ತಿಳ್ಕೊಂಡು ಯಾವ ರೂಲ್ಸು ನಮಗೆ ಅನ್ವಯವಾಗುತ್ತೆ, ಯಾವ ರೂಲ್ಸ್ನಿಂದ ನಮಗೆ ದುಡ್ಡು ಬಂದಿಲ್ಲ ಅದರ ಬಗ್ಗೆ ಕ್ಲಿಯರಿಟಿಯನ್ನು ನೀವು ಪಡ್ಕೊಳ್ಬಹುದು. ಇನ್ನು ಸ್ನೇಹಿತರೆ, ಎರಡು ಸಾವಿರ ಮತ್ತು ಎರಡು ಸಾವಿರ ಜಮಾ ಆಗ್ತಾ ಇದ್ದು ನಿಮಗೆ ನಾಲ್ಕು ಸಾವಿರ ದುಡ್ಡು ಜಮಾ ಆಗ್ತಾ ಇದೆ. ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು ಒಂದು ಕಂತಿಗೆ ಸುಮಾರು ಎರಡು ಸಾವಿರದ ಐದುನೂರು ಕೋಟಿಯಷ್ಟು ಫಂಡ್ ಬೇಕಾಗತ್ತೆ, ಎರಡು ಕಂತಿಗೆ ಐದು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಹಾಗಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂದಿರತಕ್ಕಂಥದ್ದು ಎಷ್ಟಪ್ಪ ಅಂದರೆ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ನೀವು ಎರಡು ತಿಂಗಳ ಹಣವನ್ನು ಪಡ್ಕೊಳ್ತಾ ಇದ್ದೀರಿ. ಎರಡು ಸಾವಿರ ಈ ಒಂದು ಆಗಸ್ಟ್ ತಿಂಗಳದು ಇಪ್ಪತ್ತ್ಮೂರನೇ ಕಂತಿನ ಹಣ ಆದರೆ ಇನ್ನು ಎರಡು ಸಾವಿರ ಸೆಪ್ಟೆಂಬರ್ ತಿಂಗಳದಾಗಿರುತ್ತೆ. ಇನ್ನು ಅಕ್ಟೋಬರ್ ತಿಂಗಳದು ಕೂಡ ಬರಬೇಕಲ್ವಾ, ಸುಮಾರು ಆರು ಸಾವಿರ ದುಡ್ಡಾದರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಅಷ್ಟು ದುಡ್ಡನ್ನು ಹಾಕಿದ್ದೇ ಆದರೆ ಸುಮಾರು ಏಳು ಸಾವಿರದ ಐದುನೂರು ಕೋಟಿಯಷ್ಟು ಫಂಡು ಸರ್ಕಾರ ವೆಚ್ಚ ಮಾಡಬೇಕಾಗತ್ತೆ. ಅಷ್ಟೇನಾದರೂ ಖರ್ಚು ವೆಚ್ಚ ಮಾಡಿದ್ದೇ ಆದರೆ ಇದರಿಂದ ನಿಮಗೆ ತುಂಬ ಲಾಭ ಇದೆ. ಹೌದು, ನಿಮ್ಮ ಖಾತೆಗಳಿಗೆ ಜಮಾ ಮಾಡಿದ್ದೇ ಆದರೆ ಇದರಿಂದ ನಿಮಗೆ ತುಂಬ ಲಾಭವನ್ನು ಪಡ್ಕೊಳ್ತೀರಿ. ಇದರಿಂದ ನೀವು ಏನಾದರೂ ಯೂಸ್ ಮಾಡ್ಕೊಳ್ಬಹುದು. ನಿಮ್ಮ ಮಕ್ಕಳ ಶಾ ವಿದ್ಯಾಭ್ಯಾಸಕ್ಕಾಗಿರಲಿ ಅಥವಾ ನೀವು ಯಾವುದೇ ವಸ್ತುವನ್ನು ಖರೀದಿ ಮಾಡೋದಾಗಿರಲಿ ಅಥವಾ ಪರ್ಸ್ನಲ್ ಯೂಸ್ ಆಗಿರಲಿ, ಮನೆ ಕಟ್ಟೋದಾಗಿರಲಿ, ಈ ರೀತಿ ಅಲ್ಲಲ್ಲಿ ಒಂದು ಸ್ವಲ್ಪನಾದರೂ ಹೆಲ್ಪ್ ಆಗಿರುತ್ತೆ. ಅದು ಸರ್ಕಾರ ಮಾಡಬೇಕಾಗಿದೆ. ಬರೀ ಒಂದು ಕಂತನ್ನು ಹಾಕಿ ಮತ್ತೆ ಪೆಂಡಿಂಗ್ ಉಳಿಸೋದು ಈ ರೀತಿ ಮಾಡಬಾರ್ದು. ಸೊ ಪ್ರತಿಯೊಂದು ಕಂತುಗಳನ್ನು ಕ್ಲಿಯರ್ ಮಾಡಬೇಕಾಗಿದೆ. ಅದರಲ್ಲಿ ಈಗ ಸತತವಾಗಿ ನಾವು ಎರಡು ಕಂತುಗಳನ್ನಾದರೂ ಹಾಕಿ ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈಗ ಐದು ಸಾವಿರ ಕೋಟಿ ಹಣ ಅಷ್ಟು ಬಿಡುಗಡೆ ಆಗಿದೆ. ಅಷ್ಟು ದುಡ್ಡನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಸೊ ಈಗ ಮೊದಲು ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಕ್ಲಿಯರ್ ಮಾಡ್ತಾರೆ. ತದನಂತರ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ, ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಬಿಡುಗಡೆ ಮಾಡಲಾಗುತ್ತೆ. ಆಮೇಲೆ ನಿಮ್ಮ ಖಾತೆಗಳಿಗೆ ಪ್ರತಿಯೊಂದು ಡೇಟ್ ಕಂತುಗಳು ಜಮಾ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಬೆಳಗಾವಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ನಡೆದಿದ್ದು ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಇನ್ಮೇಲಿಂದ ಸ್ಪೀಡಾಗಿ ಜಮಾ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸ್ನೇಹಿತರೆ, ಇನ್ನು ಇದರ ಜೊತೆಗೇನೆ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಕೂಡ ಗೃಹಲಕ್ಷ್ಮಿ ಸಂಘಗಳಲ್ಲಿ ಸಾಲ ಸೌಲಭ್ಯಗಳು ಸಿಗ್ತಾ ಇದೆ. ಹೌದು, ಗೃಹಲಕ್ಷ್ಮಿ ಸಂಘಗಳಲ್ಲಿ ಸಾಲ ಸಿಗ್ತಾ ಇರುವಂಥದ್ದು ಅತಿ ಶೀಘ್ರದಲ್ಲಿ ಇದು ಕೂಡ ಪ್ರಾರಂಭವಾಗಲಿದೆ. ರಾಜ್ಯದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಈ ಧನ ಸಹಾಯದೊಂದಿಗೆ, ಅಂದರೆ ಗೃಹಲಕ್ಷ್ಮಿಯಲ್ಲಿ ದುಡ್ಡಿನ ಸಹಾಯದೊಂದಿಗೆ ಇನ್ನಷ್ಟು ಬಲ ತುಂಬಲು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಂಘಗಳನ್ನು ಪ್ರಾರಂಭ ಮಾಡಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮ, ಹಳ್ಳಿ ಅನ್ನದೇ ಸೊ ಈ ಒಂದು ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆ ಓಣೆಗಳಲ್ಲಿ ಕೂಡ ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗಿ ಪ್ರತಿಯೊಬ್ಬ ಮಹಿಳೆಯರ ಬೆಳವಣಿಗೆಗೆ ಹೆಲ್ಪ್ ಆಗಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಈ ಸಂಘಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರಂತೆ. ಸೊ ಈ ಒಂದು ಸಂಘಗಳನ್ನು ಪ್ರಾರಂಭ ಮಾಡಿದ ತಕ್ಷಣ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡಲಾಗಿದ್ದು, ಸೊ ಅದಕ್ಕೋಸ್ಕರ ಸಾಕಷ್ಟು ಪ್ರೊಸೆಸರ್ ಇರುತ್ತೆ, ಅದನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಆಶ್ವಾಸನೆಯನ್ನು ಇಲ್ಲಿ ಗೃಹಲಕ್ಷ್ಮಿ ಸಚಿವ, ಒಟ್ಟಾರೆಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಕಾಯ್ದು ನೋಡೋಣ, ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿನೇ ಸೊ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬರಲಿದೆ. ಮೊದಲು ಈ ಸಂಘಗಳನ್ನು ಪ್ರಾರಂಭಿಸ್ತಾರೆ, ತದನಂತರ ದುಡ್ಡನ್ನು ಜಮಾ ಮಾಡಿ ನೀವು ಅದನ್ನು ವಾಪಸ್ ಕಟ್ಟಬೇಕು ಕೂಡ ಇಂತಿಷ್ಟು ಅಂತ ಹೇಳ್ಬಿಟ್ಟು ಕಡಿಮೆ ಬಡ್ಡಿ ಇರುತ್ತೆ. ಅಂದರೆ ಈಗ ಫೈನಾನ್ಸ್ಗಳಾಗಿರಲಿ, I D ಬ್ಯಾಂಕ್ಗಳಾಗಿರಲಿ ಇಂತಿಷ್ಟು ದುಡ್ಡನ್ನು ಕಟ್ತಾ ಇರ್ತೀರಿ. ಹಾಗೆ ಇಲ್ಲಿ ಕೂಡ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ, ಅದನ್ನು ನೀವು ಪಡ್ಕೊಳ್ಬಹುದು. ಒಟ್ಟಾರೆಯಾಗಿ ಈ ಇನ್ಫಾರ್ಮೇಷನ್ ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.